ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ಏನಿದೆ ಅಂತ ನೋಡೋಣ. ಶುಭೋದಯ ಎಲ್ಲರಿಗೂ ಕೂಡ, ಶುಭ ದಿನ ನಮ್ಮದಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank you, thank you ಹೇಳ್ತೀನಿ ಉಸಿರಿಗೆ. ಇವತ್ತೊಂದು ದಿನ ಉಸಿರನ್ನು ಬಿಟ್ಟುಕೊಟ್ಟ ಪ್ರಕೃತಿ ಮಾತೆಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟತೀನಿ. ಮತ್ತು ಆಗ ನನ್ನ ಶರೀರದ ಅಂಗಾಂಗಗಳಿಗೂ ಕೂಡ ಕೋಟಿ ಕೋಟಿ ವಂದನೆ ಹೇಳ್ತೀನಿ. Thank you ಹೇಳಕ್ಕೆ ಇಷ್ಟಪಡ್ತೀನಿ. ಕೃತಜ್ಞರಾಗಿರೋಣ ಅಂತ ಹೇಳ್ತೀನಿ. ಶರೀರ ಬಗ್ಗೆ ಹೇಳಕ್ಕೆ ನಿಂತ್ರೆ ಭಾಳ ಐತಿ. ಅರ್ಥ ಮಾಡ್ಕೊಳ್ಳೋದು ಅಷ್ಟೇ, ಅನುಭವಿಸೋದು, ಬಂದಿರೋದನ್ನು ಆಶ್ಚರ್ಯ ಪಡೋದು, ಶರೀರದಲ್ಲಿ ಆಶ್ಚರ್ಯ ಪಡೋದು ಅಂತ ಭಾಳ ಮಹತ್ವವಾದ ವಿಷಯಗಳದಾವು. ನಮ್ಮ ಕ್ಲಾಸ್ ಅಂತೂ ಬರ್ತಾ ಇದ್ದಾವೆ, ಹಂಗೆ ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ, ಆಚರಣೆಯಲ್ಲಿ ಇರ್ತಾ ಇರ್ತೀವಿ, ಆನಂದ ಪಡಿತಾ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ನೀವು ನಮ್ಮ 21 ದಿನದ ಬಿಗಿನರ್ಸ್ ಅವರಿಗೆ ಪ್ರಾಥಮಿಕ ಹಂತ ಕ್ಲಾಸ್ ಬರ್ತಾಯಿದೆ. ನಮ್ಮ ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಧ್ಯಕ್ಷರಾದ ಟಿ ಹರಿಶಂಕರ್ ಸರ್ ಅವರಿಂದ ಕ್ಲಾಸ್ ಮಾಡ್ತಾ ಇದ್ದಾರೆ. 21 ದಿನ ಮೊದಲು ಮೊದಲು ಧ್ಯಾನಕ್ಕೆ ಬರೋರಿಗೆ ಅದ್ಭುತವಾದ ಕ್ಲಾಸ್ಗಳದಾವ. ಜಾಯಿನ್ ಆಗ್ರಿ, ಪಾಠಗಳನ್ನ ಕೇಳ್ರಿ, ಕೇಳೋಣ ಎಲ್ಲರೂ. ಇನ್ನೂ ಕಲಿಯೋದು ಭಾಳ ಐತಿ, ತಿಳ್ಕೊಳ್ಳೋದು ಭಾಳ ಅದ. ಆನಂದದ ಜೀವನ ನಡ್ಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಜಾಯಿನ್ ಆಗ್ರಿ. ನಮ್ಮ KDPP ಕ್ಲಾಸಿಂದ ಯೂಟ್ಯೂಬಲ್ಲಿ ಬರ್ತದೆ, ಅದನ್ನು ನೋಡಿರಿ, ಜಾಯಿನ್ ಆಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೊಂದು ಗುರುವಾಣಿ ಏನು ಬರ್ತದೆ ನೋಡೋಣ. ನನ್ನ ಆನಂದಕ್ಕಾಗಿ ನಾನು ಇವತ್ತೊಂದು ದಿನ ಎದರಲ್ಲಿ ಸಿಕ್ಕಾಕೊಂಡೆ, ಏನು ನಮ್ಮ ಬುದ್ಧಿಮಟ್ಟ ಎಷ್ಟು ಇರ್ತದೆ ನಾವು ಅಷ್ಟೇ ಮಾತಾಡ್ಬೇಕಾಗ್ತದೆ. ನಮ್ಗೆ ಅಷ್ಟೇ ತಿಳುವಳಿಕೆ ಬಂದದ, ಅಷ್ಟೇ ಮಾತಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಜನರು ಅವ್ರಂಗೆ ಇರ್ಬೇಕು ಇವ್ರಂಗೆ ಇರ್ಬೇಕು ಅನ್ನೋದು ಆಗಲ್ಲ. ಅವ್ರಂಗೆ ಇರಬೇಕು ಇವ್ರಂಗೆ ಇರ್ಬೇಕಂದ್ರೆ ನಮಗೆ ಬರೋದಿಲ್ಲಲ್ಲ. ಅದಕ್ಕೆ ನಾವು ಹೆಂಗಿದ್ದೀವಿ ನಮ್ಮನ್ನು ನಾವು ಅಪ್ರಿಷಿಯೇಟ್ ಮಾಡ್ಕೊಳ್ಳೋಣ. ನಮ್ಮ ಬುದ್ಧಿ ನಮ್ಗೆ ಎಷ್ಟೈತಿ, ನಮ್ಗೆ ತಿಳಿದಷ್ಟೇ ನಾವು ಅಷ್ಟೇ ಜಾಣರು ಅಂತ ತಿಳ್ಕೊಳ್ಳೋಣ. ತುಂಬ ವೇದ ಉಪನಿಷತ್ತುಗಳನ್ನೆಲ್ಲ ಓದಿದವ್ರ ಮುಂದೆ ನಾವು ಕಂಪ್ಯಾರಿಸನ್ ಮಾಡ್ಕೊಂಡು ಕೇರ್ಲಕ್ಕಾಗೋದಿಲ್ಲ. ನಮಗೆ ಎಷ್ಟು ತಿಳಿದದ ಅದೇ ಅದ್ಭುತ, ಅದೇ ಆನಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೊಂದು ಏನು ಬಂತಂತ ನೋಡೋಣ ಬುಕ್ಕಲ್ಲಿ, ಯಾವುದು ಭಿನ್ನವಾಗಿ ಆಲೋಚಿಸೋ ಬುಕ್ಕಿಂದ ಗುರುಗಳು ಏನು ತಿಳಿಸ್ತಾರೆ ನೋಡೋಣ. ಏನೋ ಬಂತಪ್ಪ. ಭೂತ ಮತ್ತು ಭವಿಷ್ಯತ್ತುಗಳು ನಮಗೆ ಅನಾರೋಗ್ಯ, ಈ ಕ್ಷಣವಷ್ಟೇ ನಮಗೆ ಆರೋಗ್ಯ, ಆನಂದ ಅಷ್ಟೇ ಅಂತ ತಿಳಿಸ್ತಾರೆ. ನೋಡಿ, ಭೂತ ಭವಿಷ್ಯತ್ ಕಾಲ ಏನು ನೋಡಬೇಡ್ರಿ ಅಂತಾರೋ ಏನೋ, ನೋಡೋದು ಬೇಡ, ಈಗ ಆರೋಗ್ಯವಾಗಿದ್ದೀರಲ್ಲ ಇಷ್ಟೇ ನೋಡ್ರಿ ಅಷ್ಟೇ ಅಂತ ತಿಳಿಸಕತ್ತಾರ. ಟೈಟಲ್ ಐತಿದು. ಇದ್ರದ್ದು ಏನು ವಿಶ್ಲೇಷಣೆ ಏನೈತಿ ಇದು ನೋಡೋಣ ಅಲ್ಲ. ಅದಕ್ಕೆ ಅನುಗುಣವಾಗಿ ಆರೋಗ್ಯದ ಬಗ್ಗೆನೇ ಬಂತಲ್ಲ. ಮತ್ತು ನಾನಂತೂ ಈ ಆರೋಗ್ಯದಲ್ಲೇ ಇದ್ದೀನಲ್ಲ, ನನಗೇನೇನು ತಿಳಿತದ ನನ್ನ ಅನುಭವಗಳು ಕೂಡ ಸ್ವಲ್ಪ ನಾನು ಅನುಭವಿಸಿರೋದಷ್ಟೇ. ನನ್ನ ಪ್ರಪಂಚ, ನನ್ನ ಮನೆಯಲ್ಲಿರೋದು, ನನ್ನ ಶರೀರದಲ್ಲಿ ಆದ ಘಟನೆ, ನನ್ನ ಮನೆಯಲ್ಲಿ ಆದದ್ದು ಘಟನೆಗಳು, ಮತ್ತು ನನ್ನ ತಲೆಯಲ್ಲಿ ಬಂದು ನಾನು ಹೇಗೆ ಅದನ್ನು ಸ್ವೀಕಾರ ಮಾಡಿ ಆನಂದವಾಗಿರೋಕೆ ಎಷ್ಟು ಡಿಪ್ರೆಷನ್ಗೆ ಹೋದೆ ಅನ್ನೋದಷ್ಟು ಇದ್ರ ಟ್ಯಾಲಿ ಆದ್ರೆ ಒಂದು ಚೂರು ಚೂರು ಹೇಳ್ತಾ ಇರ್ತೀನಿ ಅಷ್ಟೇ. ಗುರುಗಳು ಹೇಳೋದೇ ಬೇರೆ ಆಗ್ತದೆ, ನಾವು ಹೇಳೋದೇ ಬೇರೆ ಆಗ್ತದೆ. ನನ್ನ ಅನುಭವಗಳನ್ನು ನಾನು ಏನು ಕಾಮನ್ನಾಗಿ ಸಣ್ಣ. ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ಗುರುವಾಣಿ ಏನಿದೆ ಅಂತ ನೋಡೋಣ. ಶುಭೋದಯ ಎಲ್ಲರಿಗೂ ಕೂಡ, ಶುಭ ದಿನ ನಮ್ಮದಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank you, thank you ಹೇಳ್ತೀನಿ ಉಸಿರಿಗೆ. ಇವತ್ತೊಂದು ದಿನ ಉಸಿರನ್ನು ಬಿಟ್ಟುಕೊಟ್ಟ ಪ್ರಕೃತಿ ಮಾತೆಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟೀನಿ. ಮತ್ತು ಆಗ ನನ್ನ ಶರೀರದ ಅಂಗಾಂಗಗಳಿಗೂ ಕೂಡ ಕೋಟಿ ಕೋಟಿ ವಂದನೆ ಹೇಳ್ತೀನಿ. Thank you ಹೇಳಕ್ಕೆ ಇಷ್ಟಪಡ್ತೀನಿ. ಕೃತಜ್ಞರಾಗಿರೋಣ ಅಂತ ಹೇಳ್ತೀನಿ. ಶರೀರ ಬಗ್ಗೆ ಹೇಳಕ್ಕೆ ನಿಂತ್ರೆ ಭಾಳ ಐತಿ. ಅರ್ಥ ಮಾಡ್ಕೊಳ್ಳೋದು ಅಷ್ಟೇ, ಅನುಭವಿಸೋದು, ಬಂದಿರೋದನ್ನು ಆಶ್ಚರ್ಯ ಪಡೋದು, ಶರೀರದಲ್ಲಿ ಆಶ್ಚರ್ಯ ಪಡೋದು ಅಂತ ಭಾಳ ಮಹತ್ವವಾದ ವಿಷಯಗಳದಾವು. ನಮ್ಮ ಕ್ಲಾಸ್ ಅಂತೂ ಬರ್ತಾ ಇದ್ದಾವೆ, ಹಂಗೆ ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ, ಆಚರಣೆಯಲ್ಲಿ ಇರ್ತಾ ಇರ್ತೀವಿ, ಆನಂದ ಪಡಿತಾ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ನೀವು ನಮ್ಮ 21 ದಿನದ ಬಿಗಿನರ್ಸ್ ಅವರಿಗೆ ಪ್ರಾಥಮಿಕ ಹಂತ ಕ್ಲಾಸ್ ಬರ್ತಾಯಿದೆ. ನಮ್ಮ ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಧ್ಯಕ್ಷರಾದ ಟಿ ಹರಿಶಂಕರ್ ಸರ್ ಅವರಿಂದ ಕ್ಲಾಸ್ ಮಾಡ್ತಾ ಇದ್ದಾರೆ. 21 ದಿನ ಮೊದಲು ಮೊದಲು ಧ್ಯಾನಕ್ಕೆ ಬರೋರಿಗೆ ಅದ್ಭುತವಾದ ಕ್ಲಾಸ್ಗಳದಾವ. ಜಾಯಿನ್ ಆಗ್ರಿ, ಪಾಠಗಳನ್ನ ಕೇಳ್ರಿ, ಕೇಳೋಣ ಎಲ್ಲರೂ. ಇನ್ನೂ ಕಲಿಯೋದು ಭಾಳ ಐತಿ, ತಿಳ್ಕೊಳ್ಳೋದು ಭಾಳ ಅದ. ಆನಂದದ ಜೀವನ ನಡ್ಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಜಾಯಿನ್ ಆಗ್ರಿ. ನಮ್ಮ KDPP ಕ್ಲಾಸಿಂದ ಯೂಟ್ಯೂಬಲ್ಲಿ ಬರ್ತದೆ, ಅದನ್ನು ನೋಡಿರಿ, ಜಾಯಿನ್ ಆಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೊಂದು ಗುರುವಾಣಿ ಏನು ಬರ್ತದೆ ನೋಡೋಣ. ನನ್ನ ಆನಂದಕ್ಕಾಗಿ ನಾನು ಇವತ್ತೊಂದು ದಿನ ಎದರಲ್ಲಿ ಸಿಕ್ಕಾಕೊಂಡೆ, ಏನು ನಮ್ಮ ಬುದ್ಧಿಮಟ್ಟ ಎಷ್ಟು ಇರ್ತದೆ ನಾವು ಅಷ್ಟೇ ಮಾತಾಡ್ಬೇಕಾಗ್ತದೆ. ನಮ್ಗೆ ಅಷ್ಟೇ ತಿಳುವಳಿಕೆ ಬಂದದ, ಅಷ್ಟೇ ಮಾತಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಜನರು ಅವ್ರಂಗೆ ಇರ್ಬೇಕು ಇವ್ರಂಗೆ ಇರ್ಬೇಕು ಅನ್ನೋದು ಆಗಲ್ಲ. ಅವ್ರಂಗೆ ಇರಬೇಕು ಇವ್ರಂಗೆ ಇರ್ಬೇಕಂದ್ರೆ ನಮಗೆ ಬರೋದಿಲ್ಲಲ್ಲ. ಅದಕ್ಕೆ ನಾವು ಹೆಂಗಿದ್ದೀವಿ ನಮ್ಮನ್ನು ನಾವು ಅಪ್ರಿಷಿಯೇಟ್ ಮಾಡ್ಕೊಳ್ಳೋಣ. ನಮ್ಮ ಬುದ್ಧಿ ನಮ್ಗೆ ಎಷ್ಟೈತಿ, ನಮ್ಗೆ ತಿಳಿದಷ್ಟೇ ನಾವು ಅಷ್ಟೇ ಜಾಣರು ಅಂತ ತಿಳ್ಕೊಳ್ಳೋಣ. ತುಂಬ ವೇದ ಉಪನಿಷತ್ತುಗಳನ್ನೆಲ್ಲ ಓದಿದವ್ರ ಮುಂದೆ ನಾವು ಕಂಪ್ಯಾರಿಸನ್ ಮಾಡ್ಕೊಂಡು ಕೇರ್ಲಕ್ಕೆ ಆಗೋದಿಲ್ಲ. ನಮಗೆ ಎಷ್ಟು ತಿಳಿದದ ಅದೇ ಅದ್ಭುತ, ಅದೇ ಆನಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೊಂದು ಏನು ಬಂತಂತ ನೋಡೋಣ ಬುಕ್ಕಲ್ಲಿ, ಯಾವುದು ಭಿನ್ನವಾಗಿ ಆಲೋಚಿಸೋ ಬುಕ್ಕಿಂದ ಗುರುಗಳು ಏನು ತಿಳಿಸ್ತಾರೆ ನೋಡೋಣ. ಏನೋ ಬಂತಪ್ಪ. ಭೂತ ಮತ್ತು ಭವಿಷ್ಯತ್ತುಗಳು ನಮಗೆ ಅನಾರೋಗ್ಯ, ಈ ಕ್ಷಣವಷ್ಟೇ ನಮಗೆ ಆರೋಗ್ಯ, ಆನಂದ ಅಷ್ಟೇ ಅಂತ ತಿಳಿಸ್ತಾರೆ. ನೋಡಿ, ಭೂತ ಭವಿಷ್ಯತ್ ಕಾಲ ಏನು ನೋಡಬೇಡ್ರಿ ಅಂತಾರೋ ಏನೋ, ನೋಡೋದು ಬೇಡ, ಈಗ ಆರೋಗ್ಯವಾಗಿದ್ದೀರಲ್ಲ ಇಷ್ಟೇ ನೋಡ್ರಿ ಅಷ್ಟೇ ಅಂತ ತಿಳ್ಸಕತ್ತಾರ. ಟೈಟಲ್ ಐತಿದು. ಇದ್ರದ್ದು ಏನು ವಿಶ್ಲೇಷಣೆ ಏನೈತಿ ಇದು ನೋಡೋಣ ಅಲ್ಲ. ಅದಕ್ಕೆ ಅನುಗುಣವಾಗಿ ಆರೋಗ್ಯದ ಬಗ್ಗೆನೇ ಬಂತಲ್ಲ. ಮತ್ತು ನಾನಂತೂ ಈ ಆರೋಗ್ಯದಲ್ಲೇ ಇದ್ದೀನಲ್ಲ, ನನಗೇನೇನು ತಿಳಿತದ ನನ್ನ ಅನುಭವಗಳು ಕೂಡ ಸ್ವಲ್ಪ ನಾನು ಅನುಭವಿಸಿರೋದಷ್ಟೇ. ನನ್ನ ಪ್ರಪಂಚ, ನನ್ನ ಮನೆಯಲ್ಲಿರೋದು, ನನ್ನ ಶರೀರದಲ್ಲಿ ಆದ ಘಟನೆ, ನನ್ನ ಮನೆಯಲ್ಲಿ ಆದದ್ದು ಘಟನೆಗಳು, ಮತ್ತು ನನ್ನ ತಲೆಯಲ್ಲಿ ಬಂದು ನಾನು ಹೇಗೆ ಅದನ್ನು ಸ್ವೀಕಾರ ಮಾಡಿ ಆನಂದವಾಗಿರೋಕೆ ಎಷ್ಟು ಡಿಪ್ರೆಷನ್ಗೆ ಹೋದೆ ಅನ್ನೋದಷ್ಟು ಇದ್ರ ಟ್ಯಾಲಿ ಆದ್ರೆ ಒಂದು ಚೂರು ಚೂರು ಹೇಳ್ತಾ ಇರ್ತೀನಿ ಅಷ್ಟೇ. ಗುರುಗಳು ಹೇಳೋದೇ ಬೇರೆ ಆಗ್ತದೆ, ನಾವು ಹೇಳೋದೇ ಬೇರೆ ಆಗ್ತದೆ. ನನ್ನ ಅನುಭವಗಳನ್ನು ನಾನು ಏನು ಕಾಮನ್ನಾಗಿ ಸಣ್ಣ.